ನಮಸ್ಕಾರ. ಇವತ್ತಿಲ್ಲಿ ನಾವು ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎ ಎಸ್ ಪೊನ್ನಣ್ಣನವರ ಐವತ್ತನೆಯ ಹುಟ್ಟುಹಬ್ಬದ ಪ್ರಯುಕ್ತ ನಾವುಗಳೆಲ್ಲ ಇಲ್ಲಿ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ವಿ. ಈ ಗೋಷ್ಠಿಗೆ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ದೃಶ್ಯ ಮಾಧ್ಯಮದವರಿಗೂ ಹಾಗೂ ಪತ್ರಕರ್ತರಿಗೂ ಸ್ವಾಗತವನ್ನು ಬಯಸ್ತಾ, ಇಂದಿ ಇವತ್ತಿನ ಈ ಗೋಷ್ಠಿಯ ವೇದಿಕೆಯಲ್ಲಿ ವಿರಾಜಪೇಟೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ರಂಜಿ ಪುಣಚದವರು ಉಪಸ್ಥಿತರಿದ್ದ ಇದ್ದಾರೆ ಇದ್ದಾರೆ. ಹಾಗೆ ನಾಪೋಕ್ಲು ಅಧ್ಯಕ್ಷರಾದಂಥ ಇಸ್ಮಾಯಿಲ್ ಅವರಿದ್ದಾರೆ ಹಾಗೂ ಮೈನಾರಿಟಿ ಜಿಲ್ಲಾಧ್ಯಕ್ಷರಾದಂಥ ಹನೀಫ್ ಅವರಿದ್ದಾರೆ, ಸಲಾಂ ಅವರಿದ್ದಾರೆ ಹಾಗೂ ಸತೀಶ್ ಅವರಿದ್ದಾರೆ. ಹಾಗೆ ನಮ್ಮ ವಿರಾಜಪೇಟೆ ನಗರಾಧ್ಯಕ್ಷರಾದಂಥ ಮಾದಂಡ ತಿಮ್ಮಯ್ಯನವರಿದ್ದಾರೆ ಹಾಗೂ ಮೈನಾರಿಟಿ ಬ್ಲಾಕ್ ಅಧ್ಯಕ್ಷರಾದಂಥ ರಫೀಕ್ ರಫೀಕ್ ಅವರಿದ್ದಾರೆ. ಹಾಗೆ ನಮ್ಮ ಜಿಲ್ಲಾ ಸೋಷಲ್ ಮೀಡಿಯಾದ ಅಧ್ಯಕ್ಷರಾದಂಥ ಸೂರಜ್ ಹೊಸೂರ್ ಅವರಿದ್ದಾರೆ. ಇದಕ್ಕೆ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ, ಏನು ಈ ಶಾಸಕ ಜ ನಮ್ಮ ಜನಪ್ರಿಯ ಶಾಸಕರ ಹುಟ್ಟುಹಬ್ಬ ಏನಿದೆ, ಈ ಹುಟ್ಟುಹಬ್ಬದ ಏನು ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮದ ವಿವರವನ್ನು ನಮ್ಮ ವಿರಾಜಪೇಟೆ ಅಧ್ಯಕ್ಷರಾದಂಥ ರಂಜಿ ಪೂಣಚ್ಚನವರು ವಿವರವಾಗಿ ಪ್ರತಿಯೊಂದನ್ನು ತಿಳಿಸಲಿದ್ದಾರೆ.
ಅಧ್ಯಕ್ಷರು ತಮಗೆ ಮಾಹಿತಿಯನ್ನು ನೀಡಿದ್ದಾರೆ. ತಾರೀಕು ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇದೇ ತಿಂಗಳು ಜುಲೈ ಮಂಗಳವಾರ ವಿರಾಜಪೇಟೆಯ ವಿಧಾನಸಭಾ ಕ್ಷೇತ್ರದ ಜನಮೆಚ್ಚಿದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು, ಎಲ್ಲ ವರ್ಗದ ಜನರ ಆಶಾಕಿರಣ, ಹಾಗೆಯೇ ಯುವ ಸಮುದಾಯದ ಕಣ್ಮಣಿ ತಿಳುವು ಶ್ರೀ ಎಸ್ ಪೊನ್ನಣ್ಣವರ ಐವತ್ತನೇ ವರ್ಷದ ವಸಂತಕ್ಕೆ ಕಾಲಿಡುವಂಥ ಈ ಶುಭ ಸಂದರ್ಭ. ಈ ಸಂದರ್ಭದಲ್ಲಿ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಾವು ಮತ್ತು ಕಾರ್ಯಕರ್ತರು, ಅಭಿಮಾನಿಗಳು ಮತ್ತು ಶಾಸಕರಿಂದ ನಡೆಯುವಂಥ ಕಾರ್ಯಕ್ರಮಗಳಿದೆ. ಮೊದಲನೇದಾಗಿ ಬೆಳಿಗ್ಗೆ ಏಳು ಗಂಟೆಗೆ ಕೊಡಗಿನ ಕುಲದೇವತೆಯಾದ ಮಾತೆ ಕಾವೇರಿ ಮ ಕಾವೇರಿಯ ಸನ್ನಿಧಾನದಲ್ಲಿ ಬೆಳಿಗ್ಗೆ ಏಳು ಗಂಟೆಗೆ ಲೋಕ ಕಲ್ಯಾಣಕ್ಕಾಗಿ ಪೂಜೆ ಸಲ್ಲಿಸಿ ಕಾವೇರಿ ಮಾತೆಯ ಅನುಗ್ರಹದೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವುದು ಅಂತ ಹೇಳೋದು ವಿಚಾರ. ಈ ಚಾಲನೆ ಕೊಟ್ಟಂಥ ಸಂದರ್ಭದಲ್ಲಿ ನಾವು ಒಂಬತ್ತು ಎ ಒಂಬತ್ತು ಗಂಟೆಗೆ ನಮ್ಮ ಭಾಗಮಂಡಲದ ಭಗವನೇಶ್ವರ ದೇವಸ್ಥಾನದಲ್ಲಿ ಕೊಡಗಿನ ಜಿಲ್ಲೆಯಲ್ಲಿ ಯಾವುದೇ ಪ್ರಕೃತಿ ವಿಕೋಪ ಆಗಲಿ, ಮಳೆ ಹಾನಿ, ಮಳೆಯಿಂದ ಯಾವುದೇ ಹಾನಿ ಆಗಲಿ, ಯಾವುದೇ ಸಾವು ನೋವಾಗಲಿ, ಆಗದಿರಲಿ ಅಂತೇಳಿ ನಾವು ದೇವರಲ್ಲಿ ಒಂದು ಪೂಜೆ ಮಾಡಿ, ಪ್ರಾರ್ಥನೆಯನ್ನು ಮಾಡಿ ಪೂಜೆಯನ್ನು ಕೂಡ ಅವತ್ತು ಮಾಡ್ತಾಯಿದ್ದೇವೆ. ತದಾದ ನಂತರ ನಾವು ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಭಾಗಮಂಡಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಎ ಎಸ್ ಪೊನ್ನಣ್ಣವರು, ನಮ್ಮ ನೆಚ್ಚಿನ ಶಾಸಕರಂತ ಎ ಎಸ್ ಪೊನ್ನಣ್ಣವರು ಚಾಲನೆಯನ್ನು ಕೂಡ ನೀಡಲಿದ್ದಾರೆ. ಅದೇ ಸಂದರ್ಭದಲ್ಲಿ ವಿರಾಜಪೇಟೆಯ ವಿಧಾನಸಭಾ ಕ್ಷೇತ್ರದ ಎಲ್ಲ ವಲಯ ಮಟ್ಟಗಳಲ್ಲಿಯೂ, ನಮ್ಮ ಪುರಸಭೆಯಲ್ಲಿ ಆಗಿರ್ಬೋದು, ಎಲ್ಲ ಜಾಗದಲ್ಲಿ ಕೂಡ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ನಮ್ಮ ಮಹಾತ್ಮ ಗಾಂಧೀಜಿಯವರ ಸ್ವಚ್ಛತಾ ಭಾರತ ಪರಿಕಲ್ಪನೆಯೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿದ್ದೇವೆ. ತದನಂತರ ಹತ್ತು ಗಂಟೆಗೆ ವಿರಾಜಪೇಟೆಯ ಬಿಟ್ಟಂಗಲದಲ್ಲಿರುವಂಥ ಕೂರ್ಗ್ ಎತ್ರಿಕ್ ಹಾಲ್, ನಮ್ಮ ಹಳೆ ಆರ್ ಕೆ ಅಂತ ಜಾಗದಲ್ಲಿ ನಾವು ಅವತ್ತು ರಕ್ತದಾನ ಶಿಬಿರವನ್ನು ಪಕ್ಷದ ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ತಮ್ಮ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿರುತ್ತಾರೆ. ಅದರ ಜೊತೆಯಲ್ಲೇ ಸರ್ವರಿಗೂ ಸರ್ವರಿಗೂ ನುರಿತ ವೈದ್ಯರ ತಂಡದಿಂದ ವೈದ್ಯಕೀಯ ತಪಾಸಣೆ ಮತ್ತು ಸಲಹೆಯನ್ನು ಕೂಡ ಈ ವೈದ್ಯರು ನೀಡ್ತಿದ್ದಾರೆ. ತದನಂತರ ಹನ್ನೆರಡು ಗಂಟೆಗೆ ಸಭಾ ಕಾರ್ಯಕ್ರಮ ಅಂತೇಳಿ, ಸಭಾ ಕಾರ್ಯಕ್ರಮದಲ್ಲಿ ಎಲ್ಲ ಗಣ್ಯ ವ್ಯಕ್ತಿಗಳು, ರಾಜಕಾರಣಿಗಳಿರ್ಬೋದು, ಹಿರಿಯ ವ್ಯಕ್ತಿಗಳು, ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಇಲ್ಲಿರುವಂಥ ಕಾಂಗ್ರೆಸ್ನ ಅಭಿಮಾನಿಗಳಿಗೂ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಾರೆ. ಈ ಕಾರ್ಯಕ್ರಮದಲ್ಲಿ ಅವರು ಪೊನ್ನಣ್ಣ ಸರ್ ಅವರು, ನಮ್ಮ ಎಮ್ ಎಲ್ ಎರು ಈ ಬಡ ಕುಟುಂಬದವರಿಗೆ, ಯಾರಿಗೆ ಬಡ ಕುಟುಂಬರಿದ್ದರೆ, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಬಡ ಕುಟುಂಬದವರಿದ್ದಾರೆ, ಯಾರಿಗೆ ಮನೆ ಇದ್ದು ಮೇಲ್ಛಾವಣಿಯನ್ನು ಟಾರ್ಪಾಲ್ನೇ ಆಗಿ ಬಳಸ್ಕೊಳ್ತಿದ್ದಾರೆ, ಅವರಿಗೆ ಒಂದು ಶೀಟ್, ಟಾಟಾ ಶೀಟ್ ಟಾಟಾ ಶೀಟನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಅವರು ಹಮ್ಮಿಕೊಂಡಿದ್ದಾರೆ. ಸುಮಾರು ನೂರ ಇಪ್ಪತ್ತು ಕುಟುಂಬಗಳಿಗೆ ಅವತ್ತು ಈ ಶೀಟನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮ ಕೂಡ ಅವತ್ತು ಜರುಗಲಿದೆ. ಇದರ ಜೊತೆಯಲ್ಲೇ ನಮ್ಮ ವಿರಾಜಪೇಟೆಯಲ್ಲಿರುವಂಥ ಸರ್ಕಾರಿ ಆಸ್ಪತ್ರೆಗೆ ಅವರು A K A A S associate ವತಿಯಿಂದ ಸುಮಾರು ಐದು ಲಕ್ಷ ರೂಪಾಯಿಯ ದೇಣಿಗೆಯನ್ನು ಕೂಡ ಅವರಿಗೆ ಆಸ್ಪತ್ರೆಗೆ ನೀಡಲಿದ್ದಾರೆ. ಈ ದೇಣಿಗೆಯಿಂದ ಆಸ್ಪತ್ರೆಗೆ ಬೇಕಾದಂಥ ಅಗತ್ಯ ಉಪಕರಣವನ್ನು ಖರೀದಿಸಲಿಕ್ಕೆ ಅವರಿಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಆ ದಿನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಬಂದಂಥ ಅತಿಥಿಗಳಿಗೆ, ಕಾರ್ಯಕರ್ತರಿಗೆ, ಪಕ್ಷದ ಅಭಿಮಾನಿಗಳಿಗೆ, ಸಾರ್ವಜನಿಕರಿಗೆ ಭೋಜನ ವ್ಯವಸ್ಥೆಗಳನ್ನು ಅವತ್ತು ಮಧ್ಯಾಹ್ನ ಮಾಡಲಾಗಿದೆ.
ತದಾದ ನಂತರ ನಾಲ್ಕು ಗಂಟೆಗೆ ವಿರಾಜ್ ಸಾರಿ ಗೋಣಿಕೊಪ್ಪದಲ್ಲಿರುವಂಥ ಗೋಣಿಕೊಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವಂಥ ಕೀರುಹೊಳೆ, ಈಗ ತಾನೇ ತಾವು ನೋಡಿರಬೇಕು, ಅದನ್ನು ಶುಚಿಗೊಳಿಸುವಂಥ ಕಾರ್ಯಕ್ರಮ, ಹೂಳೆತ್ತುವಂಥ ಕಾರ್ಯಕ್ರಮ ಆಗಿದೆ. ಅದರ ದಂಡೆಯಲ್ಲಿ ವಿವಿಧ ಜಾತಿಯ ಗಿಡಗಳನ್ನು ನೆಡುವ ಕಾರ್ಯಕ್ರಮಗಳನ್ನು ಆ ದಿವಸನೇ ಹಮ್ಮಿಕೊಂಡಿದ್ದಾರೆ. ಐದು ಗಂಟೆಗೆ ಪಾಲಿಪೇಟೆಯಲ್ಲಿರುವ ವಿಕಲಚೇತನ ಶಾಲೆಗೆ ಭೇಟಿ ನೀಡಿ ಅವರೊಂದಿಗೆ ವಿಚಾರ ವಿನಿಮಯ ಕೂಡ ಒತ್ತು ಮಾಡಲಿದ್ದಾರೆ. ಇಷ್ಟು ಕಾರ್ಯಕ್ರಮ ಈ ದಿವಸ ಅವರು ನಮ್ಮ ನೆಚ್ಚಿನ ಶಾಸಕರು ಮಾಡಲಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ನಾಡಿನ ಸರ್ವರು ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಮ್ಮ ನೆಚ್ಚಿನ ಶಾಸಕರಾದ ಎ ಎಸ್ ಪೊನ್ನಣ್ಣವರಿಗೆ ಹಿರಿಯರು ಬಂದು ಆಶೀರ್ವದಿಸ್ತಾ, ಕಿರಿಯರು ಅವರಿಗೆ ಶುಭ ಕೋರುತ್ತಾ, ಅವರಿಗೆ ಆರೋಗ್ಯ ಮತ್ತು ಆಯಸ್ಸು ಕೂಡ ಹೆಚ್ಚಾಗಲಿ. ಯಾಕೆಂತ ಹೇಳಿದ್ರೆ ನಾವು ನೋಡುವಾಗೆ ನಾವು ಇವಾಗ ಶಾಸಕ ಶಾಸಕರಾಗಿ ನೋಡ್ತಾ ಇರೋದು ಕೇವಲ ಹದಿಮೂರು ಹದಿನಾಲ್ಕು ತಿಂಗಳಿಂದ, ಆದರೆ ನಿರಂತರವಾಗಿ ನಾಲ್ಕು ವರ್ಷದಿಂದ ವಿರಾಜಪೇಟೆಯಲ್ಲಿ ಅವರು ತಮ್ಮ ಎಲ್ಲ ಬಡ ಬಗ್ಗರಿಗಾಗಿರ್ಬೋದು ಎಲ್ಲರಿಗೆ ಒಂದು ಆಶ್ರಯವಾಗಿ ನಿಲ್ಲುವಂಥ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಅವರಿಗೆ ಮುಂದಿನ ದಿವಸಗಳಲ್ಲಿ ನಮ್ಮ ವಿರಾಜಪೇಟೆ ಕ್ಷೇತ್ರದ ಶಾಸಕರು ಮಾತ್ರ ಅಲ್ಲ, ಸಚಿವರಾಗಲಿ ಅಂತ ಹೇಳುವಂಥ ಒಂದು ಆಶೆ ಕೂಡ ನಮ್ಮಲ್ಲಿದೆ. ಮುಂದಿನ ದಿವಸಗಳಲ್ಲಿ ಒಂದು ಮುಖ್ಯಮಂತ್ರಿಯಾಗಿ ಅವ್ರನ್ನು ಕಾಣುವ ಒಂದು ಹಂಬಲ ಕೂಡ ನಮ್ಮಲ್ಲಿರುವಂಥ ಎಲ್ಲ ಅಭಿಮಾನಿಗಳಿಗೂ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಇದೆ ಅಂತ ಹೇಳುವ ವಿಚಾರ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇವಾಗ ತಾನೇ ನಮ್ಮ ಅಧ್ಯಕ್ಷರಾದಂತಹ ರಂಜಿ ಪೂಣಚ್ಚನವರು ನಿಮಗೆಲ್ಲ ವಿಸ್ತಾರವಾಗಿ ಒಂಬತ್ತನೇ ತಾರೀಕು ನಮ್ಮ ಶಾಸಕರ ಹುಟ್ಟುಹಬ್ಬದ ಒಂದು ಆಚರಣೆಯ ಬಗ್ಗೆ ತಮಗೆಲ್ಲರಿಗೂ ವಿಚಾರಗಳನ್ನ ತಿಳಿಸಿದ್ದಾರೆ. ಸೊ ಅದರ ಜೊತೆ ನಾನು ಸ್ವಲ್ಪ ಬ್ರೀಫ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಒಂದು ವಿಚಾರ ಏನು ಅಂತಂದರೆ, ಇವಾಗ ಸ್ವಚ್ಛತಾ ಅಭಿಯಾನದ ಬಗ್ಗೆ ಒಂದು ಸ್ವಲ್ಪ ನಾನು ನಾವು ಬ್ರೀಫ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಅದಾದ ನಂತರ ಮೆಡಿಕಲ್ ಕ್ಯಾಂಪ್ ಬಗ್ಗೆನೂ ಯಾವ್ಯಾವ ಡಾಕ್ಟರ್ಸ್ಗಳು ಅಂದರೆ ಯಾವ್ಯಾವ ತಜ್ಞರು ಬರ್ತಾ ಇದ್ದಾರೆ ಅಂತ ನಾನು ಅದ್ರ ಬಗ್ಗೆನೂ ವಿಚಾರ ಸ್ವಲ್ಪ ಬ್ರೀಫ್ ಮಾಡಲಿಕ್ಕೆ ಹೋಗ್ತಿದ್ದೀನಿ. ಮುಖ್ಯವಾಗಿ ಇವಾಗ ಸ್ವಚ್ಛತಾ ಕಾರ್ಯಕ್ರಮದ ಬಗ್ಗೆ ಒಂದು ವಿಚಾರ ಏನು ಹೇಳಬೇಕು ಅಂತಂದರೆ, ನಮ್ಮ ಬ್ಲಾಕ್ ಅಧ್ಯಕ್ಷ ಆಗಲಿ, ನಮ್ಮ ಕಾರ್ಯಕರ್ತರಾಗಲಿ ಎಲ್ಲರೂ ಈ ಒಂದು ವಿಚಾರ ಸ್ವಚ್ಛತಾ ಅಭಿಯಾನ ಮಾಡುವಂತಹ ಒಂದು ಇದು ಹಿನ್ನೆಲೆಯಲ್ಲಿ ನಮ್ಮ ಎಮ್ ಎಲ್ ಎ ಅವರು ಕಳೆದ ಒಂದು ವರ್ಷಗಳಿಂದ ಅದರ ಕಂಟಿನ್ಯೂಸ್ ಆಗಿ ಅದರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ನಮ್ಮೆಲ್ಲರ ಜೊತೆ ಅದರ ಬಗ್ಗೆ ವಿಚಾರಗಳನ್ನ ಮಾತಾಡ್ತಾ ಇದ್ರು. ಸೊ ಇದೊಂದು ಉತ್ತಮ ದಿವಸ ಈ ಒಂದು ಪ್ರೋಗ್ರಾಮ್ ಅಥವಾ ಒಂದು ಕ್ಯಾಂಪೇನ್ನ ಲಾಂಚ್ ಮಾಡಲಿಕ್ಕೆ ಅಂತ ಹೇಳ್ತಾ ಈ ಒಂದು ದಿವಸ ಅದನ್ನು ನಾವು ಲಾಂಚ್ ಮಾಡ್ತಾ ಇದ್ದೀವಿ. ನಿರ್ಮಲ ಕೊಡಗು ಸ್ವಚ್ಛತಾ ಅಭಿಯಾನ ಅಂತ ಈ ಒಂದು ಸ್ವ ಈ ಕ್ಯಾಂಪೇನ್ನ ಹೆಸರು. ಇದು ಪ್ರತಿಯೊಂದು ಗ್ರಾಮ ಪಂಚಾಯತಿ ಹಾಗೂ ನಮ್ಮ ಯಾವುದೇ ಝೋನ್ಗಳಲ್ಲಿ, ಎಲ್ಲ ಝೋನ್ಗಳಲ್ಲೂ ಸ್ಟಾರ್ಟ್ ಮಾಡುವಂತಹ ಒಂದು ವಿಚಾರ ಇದು. ತಮಗೆಲ್ಲ ಗೊತ್ತಿರೋ ಹಾಗೆ ಇದನ್ನು ಸ್ಟಾರ್ಟ್ ಮಾಡಿ ಅಲ್ಲೇ ಮುಗಿಸುವಂತಹ ವಿಚಾರವೇ ಅಲ್ಲ ಇದು. ಇದು ಕಂಟಿನ್ಯೂಸ್ ಪ್ರೊಸೆಸ್ ಆಗುವಂತಹ ಒಂದು ವಿಚಾರ. ಇದು ನೆಕ್ಸ್ಟ್ ಹತ್ತು ವರ್ಷ, ಇಪ್ಪತ್ತು ವರ್ಷ ಆದ್ರೂ ಈ ಒಂದು ಕ್ಯಾಂಪೇನ್ ಕಂಟಿನ್ಯೂಸ್ ಆಗಿ ಆಗ್ತಾ ಇರ್ತದೆ. ಎಲ್ಲೇ ಒಂದು ನಮ್ಮ ಕೊಡಗಿನಲ್ಲಿ ಯಾವುದೇ ಗ್ರಾಮ ಪಂಚಾಯತ್ ಆಗಲಿ, ಪಟ್ಟಣ ಪಂಚಾಯತ್ ಆಗಲಿ, ಎಲ್ಲೇ ಒಂದು ಕಸದ ವಿಚಾರ ಅಥವಾ ಶುದ್ಧೀಕರಣದ ವಿಚಾರ ಬಂದರೆ ಈ ಒಂದು ಕ್ಯಾಂಪೇನ್ ಮುಖಾಂತರ ಅದನ್ನು ನಾವು ಕೈಗೊಳ್ತೀವಿ ಅಂತ ನಮ್ಮ ಎಮ್ ಎಲ್ ಎ ಅವರು ಹಾಗೂ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ಸ್ ಅವರ ಒಂದು ಮುಂದಾಳತ್ವದಲ್ಲಿ ಅದನ್ನು ನಡೀತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಈ ದಿನ ಆ್ಯಕ್ಚುಲಿ ಎಲ್ಲ ನಮ್ಮ ಐವತ್ತೇಳು ಐವತ್ತೆಂಟು ಪಂಚಾಯತ್ ಐವತ್ತೇಳು ಐವತ್ತೆಂಟು ಪಂಚಾಯತ್ ಅಲ್ವಾ, ಐವತ್ತೆಂಟು ಪಂಚಾಯತ್ಗಳಲ್ಲೂ ಸತತ ಒಂದೇ ಬಾರಿ ಅದನ್ನು ಮಾಡೋ ಒಂದು ಮುಖಾಂತರ ಒಂದು ಹಿಸ್ಟಾರಿಕಲ್ ಮೂಮೆಂಟ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಒಲೆ ಒಲೆ ಒಲೆಗಳಲ್ಲಿ
ಯಾಕೆಂದರೆ ನಮ್ಮ ಕೊಡಗಿನಲ್ಲಿ ಈ ಥರದ ಒಂದು ಪ್ರೋಗ್ರಾಮ್ ಎಲ್ಲೂ ಆಗಿರಲಿಲ್ಲ. ಒಂದು ಜಾಗದಲ್ಲಿ, ಎರಡು ಜಾಗದಲ್ಲಿ ಆಗ್ತಾಯಿತ್ತು. ಆದರೆ ಎಲ್ಲ ಜಾಗದಲ್ಲೂ ಒಂದೇ ಸತಿ ಆಗುವಂಥ ವಿಚಾರ ಮೊದಲನೇ ಬಾರಿಗೆ. ಅದಕ್ಕೆ ಎಲ್ಲ ಸಾರ್ವಜನಿಕರು, ನಮ್ಮ ಇನ್ಫ್ಯಾಕ್ಟ್ ಪಕ್ಷದ ಕಾರ್ಯಕರ್ತರಾಗಲಿ, ಸಾರ್ವಜನಿಕರಾಗಲಿ, ಎಲ್ಲರ ಹಿತದೃಷ್ಟಿಯಿಂದ ಇದು ಮಾಡ್ತಾ ಇರುವಂಥ ಒಂದು ವಿಚಾರ. ಎಲ್ಲರೂ ಸೇರ್ಲಿಕ್ಕೆ ಇನ್ವೈಟ್ ಮಾಡಲಿಕ್ಕೆ ಇವಾಗ ನಮ್ಮ ಅಧ್ಯಕ್ಷರು ಅದಕ್ಕೆ ಒಂದು ಮನವಿ ಕೋರಿದ್ದಾರೆ. ನಮ್ಮ ಸ್ವಚ್ಛತಾ ಅಭಿಯಾನದ ವಿಚಾರ ಆದ ಆದ ನಂತರ ಇವಾಗ ನಾವು ಕೂರ್ಗ್ ಎತ್ನಿಕಲ್ಲಿ ನಾವು ಒಂದು ಮೆಡಿಕಲ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಈ ಮೆಡಿಕಲ್ ಕ್ಯಾಂಪ್ ವಿಚಾರ ಏನು ಅಂತಂದರೆ, ಅಫ್ಕೋರ್ಸ್ ಕೊಡಗಿನಲ್ಲೇ ಅತಿ ದೊಡ್ಡದಾದಂತಹ ಒಂದು ಮೆಡಿಕಲ್ ಕ್ಯಾಂಪ್, ಉಚಿತ
ಆರೋಗ್ಯ ತಪಾಸಣೆ.
ಶಿಬಿರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇದರ ಯಾವ್ಯಾವ ತಜ್ಞರು ಬರ್ತಾ ಇದ್ದಾರೆ ಅಂತಂದರೆ, ಒಂದು ಮಧುಮೇಹ ಅಂದರೆ ಮತ್ತೆ B P B P check ಮಾಡುವಂಥ ಹಾಗೂ ಇವರು ಮಧುಮೇಹ ಮಾಡೋರು ಇದ್ದಾರೆ. ಅದಾದ್ಮೇಲೆ ಮೂಳೆ ಮತ್ತು ಕೇ ಇದು ಆರ್ಥೋಪೆಡಿಕ್ ಸರ್ಜನ್ಸ್ ಬರ್ತಾರೆ. ಅದಾದ ನಂತರ ಕಾರ್ಡಿಯಾಕ್ ಸರ್ಜನ್ಸ್ ಬರ್ತಾ ಇದ್ದಾರೆ. ಕಾರ್ಡಿಯಾಕ್ ಸರ್ಜನ್ಸ್ ಬಂದು ಈಕೋ ಈಕೋ ಇದು ಮಾಡ್ತಾ ಇದ್ದಾರೆ. ಪ್ಲಸ್ ಅಲ್ಲಿ ಇ ಸಿ ಜಿ ಸಮೇತ ಎಕ್ವಿಪ್ಮೆಂಟ್ಸ್ಗಳಿರ್ತವೆ. ಸೊ ಹಾಗಾಗಿ ಕಾರ್ಡಿಯಾಕ್ ಸರ್ಜನ್ಸ್ ಅವರು ಬರ್ತಾ ಇದ್ದಾರೆ. ಅದಾದ ನಂತರ ಕ್ಯಾನ್ಸರ್ ತಪಾಸಣೆ ಮಾಡುವಂಥವರು ಅವತ್ತು ಬರ್ತಾರೆ. ಅದಾದ ನಂತರ ಕಣ್ಣು eye eye surgeons eye surgeons ಅವರು ಬರ್ತಾರೆ. ಐ ಸರ್ಜನ್ಸಲ್ಲೂ ನಾವು ಮೋಸ್ಟ್ ಪ್ರಾಬಬ್ಲಿ ಅದನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿ ಅದನ್ನು ನಾವು ಸಾರ್ವಜನಿಕರಿಗೆ ಕೊಡ್ತೀವಿ. ಐ ಕ್ಯಾಟ್ರಾಕ್ಟ್ ಸರ್ಜರಿ ಸಮೇತ ಮಾಡುವಂಥ ಒಂದು ವಿಚಾರನೂ ಅಲ್ಲಿ ಮಾತಾಡ್ತಿದ್ದೀವಿ. ಮೊಬೈಲ್ ಸರ್ಜರಿ ಮಾಡುವಂತಹ ಹಾಸ್ಪಿಟಲ್ಸ್ಗಳು ಬರ್ತಾ ಇರುವಂತಹ ಒಂದು ವಿಚಾರನೂ ಇದೆ. ಸೊ ಅದು ನಿಮ್ಮ ಹತ್ರ ಇನ್ನು ಮುಂದಿನ ದಿನಗಳಲ್ಲಿ ಆ್ಯಕ್ಚುಲಿ ನಾವು ಹೇಳ್ತೀವಿ. ಅದಾದ ನಂತರ ಹಿರಿಯ ನಾಗರಿಕರಿಗೆ ಹೆಲ್ತ್ ಚೆಕಪ್ ಆ ಒಂದು ವಿಚಾರದಲ್ಲೂ ನಾವು ಕಂಪ್ಲೀಟಾಗಿ ಹೆಲ್ತ್ ಚೆಕಪ್ ಮಾಡುವಂಥ ವಿಚಾರನೂ ಅಲ್ಲಿ ಹಮ್ಮಿಕೊಂಡಿದ್ದೀವಿ. ಸೊ ಈ ಥರದ ಒಂದು ಪ್ರೋಗ್ರಾಮ್ನ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಮೇಜರಾಗಿ ಎಲ್ಲ ಕಾಯಿಲೆ ಹಾಗೂ ಯಾವುದೇ ರೋಗಗಳಿರುವಂತಹ ಇದನ್ನು ಕವರ್ ಮಾಡುವಂತಹ ಪ್ರತಿಯೊಂದು ಇನ್ಫ್ಯಾಕ್ಟ್ ಲೈಕ್ ಏನೋ ಏರಿಯಾದಲ್ಲೂ ಕವರ್ ಆಗುವಂತಹ ಒಂದು ಮೆಡಿಕಲ್ ಕ್ಯಾಂಪ್ ಇದು ಆ್ಯಕ್ಚುಲಿ. ಸೊ ಪ್ರತಿಯೊಬ್ಬರು ಬಂದು ಹಮ್ಮಿಕೊಂಡು ಇದನ್ನು ಒಂದು ಸಕ್ಸಸ್ಫುಲ್ ಆಗಿ ಮಾಡಬೇಕು ಅಂತ ನಮ್ಮೆಲ್ಲರ ಆಸೆ ಆಸೆ. ಇದಾದ ನಂತರ ಒಂದು ಬ್ಲಡ್ ಕ್ಯಾಂಪ್ ಸಮೇತ ಮಾಡ್ತಾ ಇದ್ವಿ. ಬ್ಲಡ್ ಕ್ಯಾಂಪ್ ತಮಗೆಲ್ಲ ಗೊತ್ತಿರೋ ಹಾಗೆ ಲಾಸ್ಟ್ ಹೋದ ಹುಟ್ಟಿದ ಹಬ್ಬದಿಂದ ನಾವು ಅದನ್ನ ಶುರು ಮಾಡಿದ್ದೀವಿ. ಈ ವರ್ಷನೂ ಅದನ್ನ ಸ್ಟಾರ್ಟ್ ಮಾಡ್ತಿದ್ದೀವಿ. ತಮಗೆಲ್ಲ ಗೊತ್ತಿರೋ ಹಾಗೆ ಇವಾಗ ಡೆಂಗು ಹೆಚ್ಚು ಇರೋದ್ರಿಂದಾಗಿ ರಕ್ತ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಇಲ್ಲಿ ಬೇಕಾಗ್ತದೆ. ಯಾಕೆಂತಂದರೆ ಪ್ಲೇಟ್ಲೆಟ್ಸ್ ಕಡಿಮೆ ಆದಾಗ ಹೆಲ್ಪಿಗೆ ಬರೋದು ರಕ್ತದಾನ ರಕ್ತದಾನ ಶಿಬಿರಗಳು ಇನ್ಫ್ಯಾಕ್ಟ್. ಸೊ ಹಾಗಾಗಿ ರಕ್ತದಾನ ಶಿಬಿರದಲ್ಲೂ ನಮಗೆ ಆದಷ್ಟು ಜನ ಬಂದು ಸ್ಪಂದಿಸಬೇಕು ಅಂತ ನಮ್ಮ ಒಂದು ಕೋರಿಕೆ. ಇದನ್ನು ನಮ್ಮ ಮಡಿಕೇರಿಯ ಗೌರ್ಮೆಂಟ್ ಹಾಸ್ಪಿಟಲ್ ಅವರೇ ನಡ್ಸ್ಕೊಡ್ತಾ ಇದ್ದಾರೆ.
ಇವಾಗ ತಾನೇ ನಮ್ಮ ವಿರಾಜಪೇಟೆ ಬ್ಲಾಕ್ ಅಧ್ಯಕ್ಷರು ಹಾಗೂ ನಗರಾಧ್ಯಕ್ಷರು ವಿವರಣೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ನೆಚ್ಚಿನ ಶಾಸಕರಾದಂತಹ ಪೊನ್ನಣ್ಣನವರು ಎರಡು ಸಾವಿರ ಹದಿನೆಂಟನೇ ಇಸವಿಯಲ್ಲಿ ಬ ಕೊಡಗಿಗೆ ಬಂದು ಪ್ರಕೃತಿ ವಿಕೋಪ ಉಂಟಾದಂತಹ ಸಂದರ್ಭದಲ್ಲಿ ಪೆರಾಜೆಯಿಂದ ಕುಟ್ಟದವರೆಗೆ, ಕುಟ್ಟದಿಂದ ಕರಿಕೆಯವರೆಗೆ ಎಲ್ಲ ಕಾಲೋನಿಗಳಲ್ಲಿ ಸಂದರ್ಶನ ಸಂದರ್ಶನ ಮಾಡಿ ಹಲವಾರು ಪಾಪದವರುಗಳಿಗೆ ಆಹಾರ ಕಿಟ್ಟುಗಳನ್ನು, ಬೆಡ್ಶೀಟ್ಗಳನ್ನು, ಕಂಬಳಿಗಳನ್ನು, ಟಾರ್ಪಲ್ಗಳನ್ನು ಕೊಟ್ಟು ವೈಯಕ್ತಿಕ ಹಣದಿಂದ ಅವರು ಎಷ್ಟೋ ಬಡವರಿಗೆ ಸಹಾಯ ಮಾಡಿ ಕೊಡಗಿನ ಪರಿಸ್ಥಿತಿಯನ್ನು ನೋಡದೆ ನೋಡಲಿಕ್ಕೆ ಆಗದೆ ಇಲ್ಲಿ ಸರ್ವ ಜನಾಂಗಕ್ಕೋಸ್ಕರ ಒಬ್ಬ ನಾಯಕನಿಲ್ಲ ಅಂತ ತಿಳಿದ ಮಟ್ಟಿಗೆ ಸ್ವಇಚ್ಛೆಯಿಂದ ನಮ್ಮ ಕೊಡಗಿಗೆ ಆಗಮಿಸಿ ಸ್ವಇಚ್ಛೆಯಿಂದ ಹಲವಾರು ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ಸ್ಕಾಲ ಸ್ಕಾಲರ್ಶಿಪ್ ಕೊಡುವುದು ಹಾಗೂ ಕಷ್ಟ ಹೇಳಿ ಬಂದಂಥ ವಿದ್ಯಾರ್ಥಿಗಳಿಗೆ ಹಣದ ಸೌಲಭ್ಯ, ಪುಸ್ತಕದ ಸೌಲಭ್ಯ, ಕಂಪ್ಯೂಟರ್ಗಳ ಸೌಲಭ್ಯ ಹಾಗೂ ನಮ್ಮ ಯಾವುದೇ ಸಂಘಟನೆಗಳಾಗಲಿ ಜಾತೀತವಾಗಿ ಪಕ್ಷಾತೀತವಾಗಿ ಬಂದಂಥ ಎಲ್ಲ ಸಂಘಟನೆಗಳಿಗೂ ಹಲವು ಆಟೋ ಓಟಗಳಿಗೂ ಸು ಸಹಾಯ ಮಾಡುತ್ತಾ ಕಷ್ಟ ಹೇಳಿ ಬಂದ ಬದು ಬಡವರಿಗೂ ವೈಯಕ್ತಿಕ ಹಣವನ್ನು ಹಂಚಿ ಸರ್ವ ಜನಾಂಗದ ಯುವಕರಲ್ಲಿ ಎಲ್ಲ ಅಭಿಮಾನಿಗಳಲ್ಲಿ ಒಂದು ಪ್ರೀತಿಯ ಮನುಷ್ಯನಾಗಿ ಬೆಳೆದು ಬ ಬರಂತಹ ಸಂದರ್ಭದಲ್ಲಿ ಅವರ ಸರ್ವ ಜನಾಂಗದ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ದುಡಿದಂಥ ಒಂದು ಮನುಷ್ಯ ಇದ್ದರೆ ಅದು ಪೊನ್ನಣ್ಣ ಅಂತ ಹೇಳಿ ಸರ್ವ ಜನಾಂಗದ ಶಾಂತಿಯ ಪಕ್ಷವಾದಂತಹ ಕಾಂಗ್ರೆಸ್ಸಿನ ಹೈಕಮಾಂಡ್ ಒಂದು ಶಾಸಕ ಸ್ಥಾನಕ್ಕೆ ಅವರನ್ನು ಇಲ್ಲಿ ಅಭ್ಯರ್ಥಿಯಾಗಿ ನಿಂತುಕೊಳ್ಳಲು ಕೇಳಿಕೊಂಡಾಗ ಅವರು ಸರ್ವ ಅಭಿಮಾನಿಗಳ ಅಭಿಪ್ರಾಯದಿಂದ ನಿಂತುಕೊಂಡು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಿಲ್ಲುವಂತಹ ಒಬ್ಬ ಮನುಷ್ಯ, ಪಕ್ಷಾತೀತವಾಗಿರುವಂತಹ ಜಾತ್ಯತೀತವಾಗಿರುವಂತಹ ಒಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿದ ತಕ್ಷಣ ಎಲ್ಲರೂ ಸಂತೋಷದಿಂದ ಅವರನ್ನು ಬರಮಾಡಿಕೊಂಡು ಗೆಲ್ಲಿಸಿ ಅವರು ಇವತ್ತು ನಮ್ಮ ಕೊಡಗಿನ ಎಲ್ಲ ಜನಾಂಗಕ್ಕೆ ಒಬ್ಬ ಉತ್ಸಾಹಿ ಶಾಸಕರಾಗಿದ್ದಾರೆ. ಪಕ್ಷಾತೀತವಾಗಿ ಜಾತ್ಯತೀತವಾಗಿ ದುಡಿತಿರುವಂಥ ಒಬ್ಬ ಶಾಸಕ ಇದ್ದರೆ ಅದು ಎಸ್ ಪೊನ್ನಣ್ಣವರು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.